ಜೆಎಸ್ಎಸ್ ಸಂಸ್ಥೆಯ ಅರ್ಬನ್ ಹಾತ್ ವತಿಯಿಂದ ಆಯೋಜಿಸಿರುವ ಗುಜರಾತ್ ಕರಕುಶಲ ಉತ್ಸವವನ್ನು ಸದುಪಯೋಗ ಪಡೆದುಕೊಳ್ಳಿ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಾಧಿಕಾರಿ ಕೆ ಎಂ ಗಾಯಿತ್ರಿ ತಿಳಿಸಿದರು. ನಗರದ ಜೆಎಸ್ಎಸ್ ಹರ್ಬಲ್ ಹಾತ್ನಲ್ಲಿ ನಡೆದ ಗುಜರಾತ್ ಕರಕುಶಲ ಉತ್ಸವವನ್ನು ಉದ್ಘಾಟಿಸಿ ಅವರು ಮಾತನಾಡಿದ್ದಾರೆ. ಈ ಉತ್ಸವದಲ್ಲಿ ವಿವಿಧ ಮಾದರಿಯ ಬಟ್ಟೆಗಳು, ಸೀರೆ, ಮ್ಯಾಟ್ ಹಾಗೂ ಗುಜರಾತ್ ಹ್ಯಾಂಡಿಕ್ರಾಫ್ಟ್ಗಳ ಪ್ರದರ್ಶನವನ್ನ ಮಾಡಿದ್ದಾರೆ. ಹತ್ತು ದಿನಗಳ ಕಾಲ ನಡೆಯುವಂತಹ ಈ ಗುಜರಾತ್ ಕರಕುಶಲ ಉತ್ಸವದಲ್ಲಿ ಜನಸಾಮಾನ್ಯರು ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಳಿ, ಕಲಾತ್ಮಕ ವಸ್ತುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಖರೀದಿಸಿ ಎಂದಿದ್ದಾರೆ.
ಜೆ ಎಸ್ ಎಸ್ ಸಂಸ್ಥೆ ವತಿಯಿಂದ ಅರ್ಬನ್ ಆರ್ಟ್ನಲ್ಲಿ ಗುಜರಾತ್ ಹ್ಯಾಂಡಿಕ್ರಾಫ್ಟ್ಸ್ ವಿವಿಧ ಮಾದರಿಯ ಬಟ್ಟೆ ಬಟ್ಟೆಗಳನ್ನು, ಸ್ಯಾರಿಗಳನ್ನು ಮತ್ತು ಮ್ಯಾಟ್ಸ್ಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಹ್ಯಾಂಡಿಕ್ರಾಫ್ಟ್ಸ್ ಮೆಟೀರಿಯಲ್ಸ್ಗಳನ್ನು ಕೂಡ ಇಟ್ಟಿದ್ದಾರೆ. ಪ್ರತಿ ಸಲವೂ ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ಇರುತ್ತೆ. ಈ ಸಲನೂ ಕೂಡ ಮೈಸೂರಿಗರಿಗೆ ಇವರು ವೆರೈಟಿ ಆಫ್ ಮೆಟೀರಿಯಲ್ಸ್ ಇಟ್ಟಿರೋದ್ರಿಂದ ಎಲ್ಲರೂ ಕೂಡ ಇದು ಬಂದು ಹತ್ತು ದಿನ ಕ್ಯಾಂಪ್ ಇರುತ್ತೆ. ಆ ಕ್ಯಾಂಪ್ನಲ್ಲಿ ಎಲ್ಲರೂ ಕೂಡ ಅದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಇಲ್ಲಿ ಸಿಗುವಂತಹ ವಿವಿಧ ರೀತಿಯ ಕಲಾತ್ಮಕ ಬಟ್ಟೆಗಳು ಮತ್ತು ಕಲಾತ್ಮಕ ಮೆಟೀರಿಯಲ್ಗಳು ಇವುಗಳನ್ನು ಹೆಚ್ಚು ಸಂ ಹೆಚ್ಚಿನ ಸಂಖ್ಯೆಯಲ್ಲಿ ಪರ್ಚೇಸ್ ಮಾಡಬೇಕಂತ ಹೇಳಿ ಈ ಮೂಲಕ ನಾನು ವಿನಂತಿ ಮಾಡ್ತೇನೆ. ಅದರ ಜೊತೆಗೆ ಇದನ್ನು ಆಯೋಜಿಸಿ ಮೈಸೂರಿಗೆ ಮೈಸೂರಿಗರಿಗೆ ಯಾವಾಗಲೂ ಕೂಡ ಹೊಸತನವನ್ನು ಪರ್ಚ ಪರಿಚಯಿಸುವಂತಹ ಜೆ ಎಸ್ ಎಸ್ ಅರ್ಬನ್ ಆರ್ಟ್ ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ಅವರಿಗೆ ಪ್ರತಿ ಸಲವೂ ಅವರು ಹೇಳ್ತಾ ಇದ್ದರು, ಗುಜರಾತ್ ಮೇಳದಿಂದ ಪ್ರತಿ ಸಲವೂ ಕೂಡ ಅವರಿಗೆ ಲಾಭದಾಯಕ ಆಗ್ತಾ ಇದೆ ಈ ವಸ್ತು ಪ್ರದರ್ಶನದಿಂದ ಅಂತ ಹೇಳ್ತಾ ಇದ್ದರು. ಸೊ ಇದಕ್ಕೆ ಇವರು ಅನುವು ಮಾಡಿಕೊಡ್ತಾ ಇದ್ದಾರೆ. ಕೇವಲ ಇಲ್ಲಿಯ ನಮ್ಮ ಕರ್ನಾಟಕದಷ್ಟೇ ಅಲ್ಲ, ಬೇರೆ ರಾಜ್ಯದ ಮಾದರಿಗಳನ್ನು ಕೂಡ ಇಲ್ಲಿ ಪರಿಚಯಿಸುವಂತಹ ಕಲೆಗಳನ್ನು ಕೂಡ ಪರಿಚಯಿಸುವಂತಹ ಕೆಲಸವನ್ನು ಜೆ ಎಸ್ ಎಸ್ ಸಂಸ್ಥೆ ವತಿಯಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಮೈಸೂರಿಗೆ ಮೈಸೂರಿನ ಎಲ್ಲ ಸಾರ್ವಜನಿಕರು ಕೂಡ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತಲೂ ಕೂಡ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ.
ನಮ್ಮ ಜೆ ಎಸ್ ಎಸ್ ಅರ್ಬನ್ ಹಾತ್ನಲ್ಲಿ ಇವತ್ತಿನಿಂದ ಹತ್ತು ದಿನಗಳ ಕಾಲ, ಅಂದರೆ ಜುಲೈ ಹದಿನಾಲ್ಕರವರೆಗೆ ಇಲ್ಲಿ ಗುಜರಾತ್ ಕರಕುಶಲ ಉತ್ಸವ, ಗುಜರಾತ್ ಹ್ಯಾಂಡಿಕ್ರಾಫ್ಟ್ಸ್ ಉತ್ಸವ ಇಲ್ಲಿ ಜರುಗಲಿದೆ. ಇಲ್ಲಿ ಈಗಾಗಲೇ ಎಪ್ಪತ್ತು ಮಳಿಗೆಗಳು ಗುಜರಾತ್ನಿಂದಲೇ ಬಂದಿದ್ದಾರೆ. ಎಲ್ಲ ರೀತಿಯ ಕರಕುಶಲ ವಸ್ತುಗಳ ಒಂದು ಪ್ರದರ್ಶನ ಮತ್ತು ಮಾರಾಟ ಇಲ್ಲಿ ನಡೀತದೆ. ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ನಾವು ಅವ್ರಿಗೆ ಮಾಡಿಕೊಟ್ಟಿದ್ದೀವಿ. ವಿಶೇಷವಾಗಿ ಇವತ್ತಿನಿಂದ ಮೂರು ದಿನಗಳ ಕಾಲ ಇಲ್ಲಿ ಗುಜರಾತ್ನಿಂದ ಬಂದಿದ್ದಾರೆ. ಒಂದು ನಲವತ್ತು ಕಲಾವಿದರ ತಂಡ ಬಂದಿದ್ದಾರೆ. ಅವರು ಗರ್ಭಾ ನೃತ್ಯವನ್ನು ಕೂಡ ಸಾಯಂಕಾಲ ಮೂರು ದಿನಗಳ ಕಾಲ ಇಲ್ಲಿ ನಡೆಸಿಕೊಡ್ತಾರೆ. ಈ ಒಂದು ಉತ್ಸವದ ಪ್ರಯೋಜನವನ್ನು ಸಾರ್ವಜನಿಕರು ಮಾಡಿಕೊಳ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಆ, ಶ್ರೀ ಜಗದ್ಗುರು ದೇಶಿಕೇಂದ್ರ ಶಿವ ಸ್ವಾಮೀಜಿಯವರ ಬ್ಲೆಸ್ಸಿಂಗ್ಸಿಂದ Shri J S S urban hat ವತಿಯಿಂದ ಗುಜರಾತ್ ಇಂಡೆಕ್ಸ್ ಟಿ ಸಿ ಅನ್ನೋ ಸಂಸ್ಥೆಯೊಂದಿಗೆ ಸಹಭಾಗಿತ್ವದೊಂದಿಗೆ ಸುಮಾರು ಎಪ್ಪತ್ತು ಸ್ಟಾಲ್ಗಳನ್ನು ಕರಕುಶಲ ವಸ್ತುಗಳ ಪ್ರೋತ್ಸಾಹಕ್ಕೆ ಹಾಗೂ ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ಹಾಗೂ ಮಾರ್ಕೆಟ್ನ ಕ್ರಿಯೇಟ್ ಮಾಡೋದಕ್ಕೆ ಆ, ಕಲ್ಪಿಸಿಕೊಟ್ಟಿದ್ದಾರೆ. ಜೆ ಎಸ್ ಎಸ್ ಮಠಕ್ಕೆ ಫಸ್ಟ್ ಆಫ್ ಆಲ್ ಅಭಿನಂದನೆ ತಿಳಿಸಲು ಬಯಸುತ್ತೇನೆ. ಮತ್ತು ಅದ ನಂತರ ಸಂಜೀವಿನಿ ಮಿಷನ್ ವತಿಯಿಂದ ಕೂಡ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕ್ರಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.